ಸಂಗ್ಯಾಗ ಮಾತ್ರ ಶಿವ ಇದ್ದಂಗ ಕಾಣ್ತತಿ.
ಈಗ ಸಂಗ್ಯಾಗ ಮಾತ್ರ ಭಾಳ ಗಜ್ಮಾಸಿವಿ ಐತೈತ್ರಿ. ಹಾ ಹಿರಿಯರ ಪಕ್ಷ ಇಲ್ಲೇ ಬರತ್ತಾರ, ಬರೋ ಟೈಮ್ ಆತ.
ಬರೋ ಟೈಮ್ ಆತ.
ಮೂರ್ ಮಾತು ಹೋದ್ರತ್ತೆ ಒದರ್ತಾನ, ಬಾಂದ್ರ ಬರ್ತಾನ, ಬರ್ಲಿಕ್ಕೆ ಹೊಟ್ಟಕಣ.
ಇಲ್ಲೇ
ಏನೇ ಗೆಳ ಸಂಗಣ್ಣ
ಇಲ್ಲಿ ಬಾ ಇಲ್ಲಿ.
ಹೊಂಟದ್ ಬಾರೋ ಗೆಳ, ಹಿರಿಯರ ಪಕ್ಷ ಬರಾಕ್ತಾರ.
ಇಲ್ಲಿ ಬಾ ಇಲ್ಲಿ. ಏನು ಗೆಳೆಯ ಸಂಗಣ್ಣ
ಏನೇ ಗೆಳ ಸಂಗಣ್ಣ
ಹಲೋ ಹಲೋ.
ಅಂದರು
ಹಿರಿಯರ ಪಕ್ಷಿ ಬಸವಂತ ಬಂದ್ರು
ಇವ್ರ ಕೈಯಾಗ ಕುಡ್ಗೋಲ್ ಹಿಡ್ದಾರ ಹಿಡ್ದಾರ ಅವ್ರ
ಗೆಳೆಯ, ಕೈಯಾಗ ಕುಡುಗೋಲ್ ಹಿಡ್ದಾರ, ಕೊಡ್ಲಿ ಹಿಡ್ದಾರ, ಬೇಗನೆ ಬಾರು.
ಕೊಡ್ಲಿ ಹಿಡ್ದಾರ. ಬೇಗನೆ ಬಾರು. ಎರಡು ಮಾತು ಅದು.
ಎರಡು ಮಾತದ ಇನ್ನೊಂದು ಮಾತು
ಆಡ್ರ ಆಡ್ರ.
ಆಡ್ರ ಮೂರು ಮಾತ ಹುಡ್ರ ಮೂರು ಗುರಿ, ಎರಡು ಮಾತದ ಇನ್ನೊಂದು ಮಾತು ಐತಿ.
ಮೂರ್ ಮಾತು. ಎರಡು ಮಾತು ಅದು. ಬಂದ್ರ ಬರ್ತಾನ.
ಬಂದ್ರೆ ಬರ್ತಾನೆ, ಬರ್ಲಿಕ್ಕೆ ಹೋಗ್ಬೇಕು. ಆ
ಈಗ ಸಂಗ್ಯಾಗ
ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಹತ್ತರಿ ಅವ್ರ ಕೈಯಾಗ ಸಿಕ್ಕಾರಾಗುದು ಪಾಜೋತಾರೆ.
ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಸಿಮಿ
ಈಗ ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಸಿವಿ ಹತ್ತೇರಿ ಅವರ ಕೈಯಾಗ ಸಿಕ್ಕಾರಾಗುದಪ್ಪ ಜ್ಯೋತಿರಿ.
ಈಗ ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಸಿಮಿ ಹತ್ತೇರಿ
ಈಗ ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಹತ್ತ ಅವ್ರ ಕೈಯಾಗ ಸಿಕ್ಕಾರಾಗುದು ಪಾಜೋತಾರೆ.
ಜ್ಯೋತಿರಿ. ಈಗ ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಸೇವೆ ಹತ್ತೇರಿ ಅವರ ಕೈಯಾಗ ಸಿಕ್ಕಾರಾಗುದಪ್ಪ ಜ್ಯೋತಿರಿ.
ಊರಾನ ಜನರ ಮಾತಾಡೇಣ,
ಊರಾನ ಜನರ ಮಾತಾಡೇನ,
ಊರಾನ ಜನರ ಮಾತಾಡೇಣ,
ಊರಾನ ಜನರ ಮಾತಾಡೇನ,
ಕೈ ಬಡದ ನಕ್ಕರ ನಮ್ಮ ನೋಡೇಣ,
ಕೈ ಬಡದ ನಕರ ನಮ ನೋಡೇನ,
ಕೈ ಬಡದ ನಕ್ಕರ ನಮ್ಮ ನೋಡೇಣ,
ಕೈ ಬಡದ ನಕರ ನಮ ನೋಡೇನ, ಹೋಗ್ತಾನಂತ ಮನ
ಈಗ
ಮನ ಕೊಡೇಣ,
ಕುಡೇನ, ಸಂಗ್ಯಾ ಹೋಗ್ತಾನಂತ ಮನ ಕುಡೇನ,
ಸಂಗ ಹೋಗ್ತಾನಂತ ಮನ ಕೊಡೇಣ.
ಸಂಗ್ಯಾ ಹೋಗ್ತಾನಂತ ಮನ ಕುಡೇನ. ಈಗ ಸಂಗ್ಯಾಗ
ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ್ಸಿವಿ ಹತ್ತರಿ ಅವ್ರ ಕೈಯಾಗ ಸಿಕ್ಕಾರಾಗುದು ಪಾದೋತ್ತಾರೆ.
ಈಗ ಸಂಗ್ಯಾಗ ಈಗ ಸಂಗ್ಯಾಗ ಈಗ ಸಂಗ್ಯಾಗ ಬಾಳ ಹತ್ತೇರಿ ಅವರ ಕೈಯಾಗ ಸಿಕ್ಕಾರಾಗುದಪ್ಪ ಜ್ಯೋತಿರಿ. ಹೋ
ಹೋ ಹೋ
ನನ್ನ ಜೋಳ ಸಂಗ್ಯಾಗ
ಈಗ ನನ್ನ ಜೀವನದ ಗೆಳೆಯ ಸಂಘ ಭಾಳ ಗಜಮಾಸ್ಮಿ ಹತ್ತಿ ಒಳಗೆ ಹೋಗಿ ಕೆಸ ಒಟ್ಟು ಹೊರಗೆ ಬರವಲ್ಲ.
ನಿನ್ನ ಮೇಲೆ
ಇನ್ನು ಮೇಲೆ ಹಿರಿಯರ ಪಕ್ಷಿ ಬಸವಂತ ಬರತ್ತಾರ, ಇಲ್ಲ ಸಂದ್ರ ಬರತ್ತಾರ.
ಇಲ್ಲೇ ಸಂದ್ರ್ಯಾಗ ಇಲ್ಲೇ ಬಂದ್ರ ಇನ್ನು ಮಾತ್ರ ನಾ ಹೋಗಿ
ಇನ್ನು ಮಾತ್ರ ಮೂರು ಮಾತು ಹದರ್ಬೇಕು, ಬಂದ್ರೆ ಬರ್ತಾನೆ, ಬರ್ಲಿಕ್ಕೆ ನಾವು ಹೊಟ್ಟೋದ್ಬೇಕು. ಏನೋ ಹೇಳ ಸಂಗಣ್ಣ, ಹಿರಿಯರ ಪಕ್ಷಿ ಬಸವಂತ ಇಲ್ಲೇ ಬಂದಾರ, ಬರ್ತೋ ನಾ ಹೋಗ್ಲ.
ಇಲ್ಲೇ ಬಂದಾರು. ಓ
ಹ ಏನೋ ಗೆಳೆಯ ಸಂಗಣ್ಣ, ಹಿರಿಯರ್ ಪಕ್ಷಿ ಬಸವಂತ ಇಲ್ಲೇ ಬಂದಾರ. ನೀ ಬಂದ್ರೆ ಬರ್ರಿ, ಬರ್ರಿ, ಹೊಕ್ ಹೊಕ್ಕ ನೋಡು. ಈಗ ಸಂಗ್ಯಾ ಮಾತ್ರ ಗಜಮಾಸಿ ಭಾಳ ಹತ್ತೈತಿ, ನಾ ಮಾತ್ರ ಹೊಂಟ್ ಹೊಕ್ಕ ನೋಡು.
ಹೌದು ಹೌದು.
ಹೌಳಪ್ಪ ಹೌಳು.
ಹಾ.
ಹ್ಮ್, ಹೇಳ ಕಾಕ.